ಬೀದರ್ ತಾಲೂಕಿನ ಚೀಮಕೋಡ ಗ್ರಾಮದ 26 ವರ್ಷದ ಮೀನಾಕ್ಷಿ ಎಂಬ ಬಾಣಂತಿ ಮಹಿಳೆ ಸಂತಾನಹರಣ ಶಸ್ತ್ರಚಿಕಿತ್ಸೆಗಾಗಿ ಬೀದರ್ ನಗರದ ಫ್ಯಾಮಿಲಿ ಪ್ಲಾನಿಂಗ್ ಆಸ್ಪತ್ರೆಗೆ ದಾಖಲಾಗಿದ್ದಳು. ಶಸ್ತ್ರಚಿಕಿತ್ಸೆ ಬಳಿಕ ಚೆನ್ನಾಗಿದ್ದ ಬಾಣಂತಿ ಮಹಿಳೆ ಮಧ್ಯಾಹ್ನದ ಹೊತ್ತಿಗೆ ತಲೆ ಸುತ್ತು ಕಾಣಿಸಿಕೊಂಡು ಬಳಿಕ ಸಾವನ್ನಪ್ಪಿದ್ದಾಳೆ. ವೈದ್ಯರ ನಿರ್ಲಕ್ಷ್ಯದಿಂದ ಇಂಜೆಕ್ಷನ್ ನೀಡಿದ ಬಳಿಕ ಮಹಿಳೆ ಸಾವನ್ನಪ್ಪಿದ್ದಾಳೆಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ.
ಆ ಹುಡುಗಿಗೆ ನ್ಯಾಯ ಕೊಡೋತನ ನಾವ್ ಇಲ್ಲಿಂದ ಹೇಳಲೇವ್ರಿ.
ಇದು ನಮ್ದು ಒಂದೇ ಇಲ್ಲ ಸರ್.
ನ್ಯಾಯ ಸಿಗೋತನ.
ರೀಸೆಂಟ್ ಆಗಿ 8 ದಿವಸ ಕೆಳಗಡೆ ಇದೇ ಹಾಸ್ಪಿಟಲ್ ಅಲ್ಲಿ ಇದೇ ಇನ್ನೂ ಒಂದು ವಿಷಯ ಆಯ್ತದ ಸರ್. ಇವ್ರು ಏನ್ ಮಾಡತ್ತಾರ ಸರ್? ಇದು ಒಂದು ನಮ್ಮ ಮನೆ ಹೆಣ್ಮಕ್ಳೆಲ್ಲ ಸರ್, ಪದೇ ಪದೇ ಬೀದರಲ್ಲಿ ಇದೇ ಆಗ್ತಾ ಇದೆ ಸರ್. ಏನ್ ಮಾಡ್ತಾರೆ ಸರ್ ಮೆಡಿಕಲ್ ಫೀಲ್ಡ್ದವರು?
ಹಿಂಗೆ ಆಪರೇಷನ್ ಕಡೆಯಿಂದ ಅಂತೇಳಿ ಅಣದ್ರದ್ದು ಒಂದು ಹುಡುಗಿ ಬರ್ತಾಳ, ಏನೋ ಒಂದ್ BP low ಆಗ್ಯದ ಅದು ಇದು ಅಂತೇಳಿ ಆ ಹುಡುಗಿ ಡೆತ್ ಆಗ್ಯಾಳ್ರಿ.
ಏನ್ ದೊಡ್ಡ ಆಪರೇಷನ್ ಇಲ್ಲ ಸರ್, ಒಂದ್ major ಆಪರೇಷನ್ ಡೆತ್ ಆಯ್ತದಂದ್ರ
ಇಲ್ಲಿಂದ ನಾರ್ಮಲ್ ಪೇಷಂಟ್ ಬಂದಿಂದ ಹೆಣ ಆಗೋಗ್ಯದ. ನಮ್ಮ ಮನೆಗಿಂದ ಬಿ ಹೆಣ್ಮಗಳು ನಾರ್ಮಲ್ ಬಂದು ಇವತ್ತು ಹೆಣ ತಕೊಂಡ್ ನಾವು ಮನೆಗೆ ನಡೆದಿದ್ದೆವು.
ಮನೆ
ಇದು ನ್ಯಾಯ ಸಿಗೋತನ ನಾವ್ ಇಲ್ಲಿಂದ ಹೇಳಲೇವು. DC, SP, DHಗಳು ಎಲ್ಲರೂ ಇಲ್ಲಿ ಬಂದು ನಮ್ಮ ಮುಂದೆ ಅವ್ರಿಗೆ ಅರೆಸ್ಟ್ ಮಾಡಿ ಅವ್ರಿಗೆ ತಕೊಂಡ್ ಹೋಗಿ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳೋತನ ಇಲ್ಲಿ ನಾವು ಹೇಳಲೇವು ಸರ್. ಇಲ್ಲಿ
ವೈದ್ಯರ ಎಡವಟ್ಟಿನಿಂದಲೇ ಬಾಣಂತಿ ಮಹಿಳೆ ಸಾವಾಗಿದೆ ಎಂದು ಆರೋಪಿಸಿ ಆಸ್ಪತ್ರೆಯ ಎದುರು ಮೃತ ಮೀನಾಕ್ಷಿ ಶವ ಇಟ್ಟು ವೈದ್ಯರ ವಿರುದ್ಧ ಪ್ರತಿಭಟನೆ ನಡೆಸಿದರು. ಬಾಣಂತಿ ಸಾವಿನಿಂದ 4 ಮಕ್ಕಳು ಅನಾಥವಾಗಿವೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿದ್ದರು. Chandrayyaswamy, CTV news, Bidar.
ಬೇಕೇ ಬೇಕು ಜೀವ ವಿರೋಧಿ ಡಾಕ್ಟರ್ಗಳಿಗೆ ಹೇಳಿ ಧಿಕ್ಕಾರ.